ಲೇ ಪಾಪಣ್ಣ, ಬೇಗ ಬಾರ್ಲ, ಒತ್ತಕತೆ ಯೋಟತ್ ಮಾಡ್ತೀಯಾ? ಇನ್ನ ಹೋಗಿ ಅಲ್ಲಿ ಹಣ್ಣು ಕಾಯಿ ಬೇರೆ ಮಾಡಿಸ್ಬೇಕು.
ಬಂದೆ ಬಂದೆ ಕಣಜ್ಜಿ, ಜಾತ್ರೆ ಹೋಗೋದು ಹಂಗೆ ಹೋಗಕತ್ತೆ, ಸ್ವಲ್ಪ ರೆಡಿಯಾಗಿ ಬರ್ತೀನಿ ತಡಿ.
ಅಯ್ಯ ಅಯ್ಯ ಅಯ್ಯ, ಬಾರ ನಮ್ಮಪ್ಪನೇ. ಹಾ, ನಿನ್ ಯಾರ್ ನೋಡಾರಲ್ಲಿ? ಹಾ, ರೆಡಿಯಾಗಿ ಹೋಗಕ್ಕೆ ದೊಡ್ಡ ಗಂಡ್ಸಿವನು ರೆಡಿಯಾಗಿ ಬರ್ತಾನಂತೆ.
ಬಂದೆ ತಡಿ ಅಜ್ಜಿ, ಅಂಗಿ ಇಕ್ಕೆಂತಿದೀನಿ.
ಬಾ ಬಾ, ಬೇಗ ಬಾ.
ಏನಂಗ ಅವಸರ ಮಾಡ್ತೀಯ ಅಜ್ಜಿ? ಒಂದೀಟ್ ರೆಡಿ ಆಗಕ್ಕೂ ಬಿಡಲ್ಲ.
ಅಲ್ಲ ಇವನ, ನಾವೇನ್ ಜಾತ್ರೆಗೆ ಹೋಗ್ತಾ ಇದೀವ ಏನ್ ನಿನಗೆ ಹೆಣ್ ನೋಡಕ್ ಹೋಗ್ತಾ ಇದೀವ ಈಟತನ ರೆಡಿ ಆಗಕ್ಕೆ?
ಏ ಅವಾಗಜ್ಜಿ ನೀನು ಏನನ್ನ ಹೇಳ್ಬೇಡ. ಹ್ಮ್, ಏನ್ ಮತ್ತ್ ಜಾತ್ರೆಗೆ ಹೋಗೋದಂದ್ರೆ ಹಂಗೆ ಹೋಗ್ತಾರೆ, ಮತ್ತೆ ಹೊಸ ಬಟ್ಟೆ ಇಕ್ಕೆನದ್ ಬ್ಯಾಡ್ವೆ? ಅದಕ್ಕೆ ಹುಡುಕ್ತಿದ್ದೆ ಎಲ್ಲೆಲ್ಲಿ ಇಟ್ಟತಿ ಅಮ್ಮಯ್ಯ ಅಂತಂದು. ಈ ಅಮ್ಮಯ್ಯ ಎಲ್ಲೆಲ್ಲ ಇಟ್ಟತಿ ಸಿಗ್ಲೇ ಇಲ್ಲ. ಎಲ್ಲ ಕಿತ್ ಕಿತ್ ಹಾಕಿ ಹುಡ್ಕೊಂಡ್ ಹಾಕ್ಕೊಂಬರಕ್ ಇಟ್ಟತ್ತಾತು. ಹ್ಮ್, ನಡಿ ನಡಿ ಹೋಗೋಣ. ನೀನ್ ಬಿಟ್ರೆ ಸಾಕು ನನಗೆ ಯಾವ ಇವಾಗ್ಲೇ ಹೆಣ್ ನೋಡಿ ಮದ್ವೆ ಮಾಡಂಗದಿ.
ಹ್ಞೂನಪ್ಪ, ನಿನಗೆ ಹೆಣ್ಣು ನೋಡಿ ಇವಾಗ್ಲೇ ಮದುವೆ ಮಾಡ್ಬಿಡ್ತೀವಿ. ಹ್ಮ್, ಆ ಮಕ್ಕದ ಮೇಲೆ ಮೀಸ್ ಬಂದವ್ ನೋಡು, ಮದ್ವೆ ಮಾಡದೆ ನಿನಗೆ.
ಈಗ ಏನ್ ಹಿಂಗೆ ಮಾತಾಡ್ಕೊಂತ ನಿಂತ್ಕಂತೀಯ? ಏನು ಜಾತ್ರೆಗಿದ್ರೆ ಕರ್ಕೊಂಡ್ ಹೋಗ್ತೀಯ?
ಹ್ಞೂ ನಡಿಯಪ್ಪ, ಒತ್ತಾತ್ ನಡ್ರಿ. ಹ್ಮ್, ಅಲ್ಲಿ ಹೋಗಿನ ಹಣ್ಣು ಕಾಯಿ ತಗೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡ್ ದೇವ್ರಿಗೆ ಹಾ ಬರ್ಬೇಕು. ನಡ್ರಿ ನಡ್ರಿ ಹೋಗನ್.
ಹ್ಞೂ ನಡ್ರಿ ಹೋಗೋಣ. ಅಜ್ಜಿ, ನೀನ್ ನನಗೆ ಜಾತ್ರೆಗೆ ಆಟ ಆಡಕ್ಕೆ, ಕನ್ನಡಕ, ಆಟ ಆಡಕ್ಕೆ ಕಾರು ಇಲ್ಲ ಬೈಕು ಇಲ್ಲ ಏನಾದ್ರೂ ಒಂದ್ ಕೊಡ್ಸ್ಬೇಕಣಜ್ಜಿ. ಮತ್ ನೋಡು ಕೊಡ್ಸ್ಲಿಲ್ಲ ಅಂದ್ರೆ.
ಲೇ ಪಾಪ, ನಡೀಲ ಸುಮ್ನೆ. ಓ, ಇವನ್ ಇವನ್ನ ಜಾತ್ರೆಗೆ ಇವನ್ಗೆ ಕೇಳಿದ್ನೆಲ್ಲ ಕೊಡ್ಸ್ಕೊಂಬರಕ್ ಕರ್ಕೊಂಡ್ ಹೋಗ್ತಾರ ನಂಗ ಆಡ್ತದಾನೆ. ಹಾ, ದೇವ್ರಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರ್ಬೇಕಾಗಿತ್ತು. ಹ್ಮ್, ಅದಕ್ಕೆ ಎಲ್ಲರೂ ಜೊತೆಗೆ ಹೊಂಟಿವಿ ಆಟೆಯ. ಹಾ, ನಿನ್ಗೇನಲ್ಲೇ ಆಟ ಸಾಮಾನ ಕೊಡ್ಸಕ್ ಹೊಂಟಿವಿ?
ಹ್ಮ್, ಆಟ ಸಾಮಾನು ಕೊಡಿಸ್ಲಿಲ್ಲ ಅಂದ್ರೆ ಆಟ ಮತ್ತೆ.
ಅಯ್ಯ ಅಯ್ಯ ಸುಮ್ನಿರ ಅಮ್ಮಯ್ಯ ಅತ್ತಗೆ. ಹಾ, ಅವ್ನ್ ತಲೆಗೆ ಏನೇನೇ ಈಗ್ಲೇ ತುಂಬಬೇಡ. ಹಾ, ಅಲ್ಲಿ ಹೋದ್ಮೇಲೆ ಇನ್ನೇನ್ ಆಟ ಮಾಡ್ತಾನೆ ಏನೋ ಅವನು, ಈಗ್ಲಿಂದ ಶುರು ಮಾಡ್ಕೊಂಡ್ಬಿಡ್ತಾನೆ.
ಯೋನಜ್ಜಿ ಕೊಡ್ಸಕ್ಕಿಲ್ವೇ?
ಲೇ ಪಾಪ, ಮೊದ್ಲು ನಡಿ, ಅಲ್ಲಿ ಹೋದ್ಮೇಲೆ ನೋಡೋಣ ಕೊಡ್ಸದ ಬೇಡ ಅಂತ.
ಹ್ಮ್ ಸರಿ.
ನಡ್ರಿ ಅಮ್ಮಯ್ಯರ, ಒತ್ತಕತ್ತೆ.
ಓ ಏನಪ್ಪ, ನಮ್ಮ ಮನೆ ಹೆಂಗಸ್ರೆಲ್ಲ ಎಲ್ಗ ಒಂಟ್ ನಿಂತ್ಕೊಂಡ್ಬಿಟ್ಟಾರೆ.
ಅಯ್ಯ ಅಯ್ಯ ಅಯ್ಯ, ಬಂತ್ ನೋಡ ಇವಜ್ಜ. ಎಲ್ಲಾರು ಒಂಟ್ ನಿಂತ್ಕೊಂಡಾಗ ಎಲ್ಲಿಗೆ ಅಂತ ಕೇಳ್ಬಿಡದೆ. ಹಾ, ಸಣ್ಣ ಹುಡುಗರ್ದಂಗ ಆಡ್ತಾನೆ ಇವಜ್ಜ. ಎಲ್ಗಾರ ಒಂಟಾಗ ಎಲ್ಲಿ ಹಂಗೆ ಅಂತ ಕೇಳ್ತಾರ ಯಾರಾದ್ರು?
ಅಯ್ಯ ಮರ್ಗಿತ್ತಿ, ನಾನು ಹೆಂಗೆ ಕೇಳ್ಬಾರ್ದು ಕೇಳಿದ್ನಿ? ಆ ಎಲ್ಲ ಒಂಟ್ ನಿಂತ್ಕೊಂಡಿದ್ರಲ್ಲ ಎಲ್ಲಿಗೆ ಅಂತ ಕೇಳಲಿಲ್ಲ, ಎಲ್ಗ ಒಂಟಿರಲ್ಲ ಅಂತ ಅಂದೆ.
ಹಾ, ಎಲ್ಗ ಒಂಟಿರಲ್ಲ ಅಂದ್ರಿ ಅವನು, ಎಲ್ಲಿ ಒಂಟಿರಿ ಅಂದ್ರೇನು, ಎರಡು ಒಂದೇಯ. ಹ್ಮ್.
ಈಗ ಏನ್ ಮರ್ಗಿತ್ತಿ? ಆ ಎಲ್ಲ ಒಂಟಿರಂಗದಿರ ಹೋಗ್ರಿ, ಎಲ್ಲಿಗೆ ಅಂತ ನಂಗೆ ಕೇಳೋದಿಲ್ಲ, ಹೋಗ್ ಹೋಗ್ರಿ.
ಕೇಳಿದ್ಮೇಲೆ ಮತ್ತಿನ್ನೇನು? ಹಾ ಇಲ್ಲಿ ಎಲ್ಲಿ ಹೋಗಕ್ ಹೋಗೋಣ? ಇಲ್ಲೇ ಪಕ್ಕ ದೂರ ಜಾತ್ರೆ ನಡೀತಲ್ಲ, ಹಾ ಕೆಂಚಮ್ಮನ್ ಜಾತ್ರೆ, ಹಣ್ಣು ಕೈ ಮಾಡ್ಸಕ್ ಹೋಗಿರ್ಲಿಲ್ಲ ನೋಡು. ಹ್ಮ್ ಮನೆಗೆ ಯಾರು ಹೋಗ್ಲಿಲ್ಲ ಏನು ಇಲ್ಲ, ಹಂಗೆ ಹೋಗಿ ಹಣ್ಣು ಕೈ ಮಾಡಿಸ್ಕೊಂಡ್ ಬೋರನ ಅಂತಂದ್ ಎಲ್ಲ ಒಂಟಿ ವಾಟೆಯ.
ಓ ಹೌದೇನ, ಸರಿ ಸರಿ ಸರಿ, ಹೋಗ್ ಬರ್ರಿ ಹೋಗ್ ಬರ್ರಿ.
ಸರಿ ಸರಿ, ಹೋಗ್ ಬರ್ತೀವಿ, ಮಂತೆಕೊಂದಿಟ್ಟು ಹುಷಾರಾಗಿರು. ಹ್ಮ್ ಮತ್ತೆಲ್ಲೆಲ್ಲ ಹೋಗ್ಬಿಟ್ಟಿಯ.
ಸರಿ ಸರಿ ಆತು, ಹೋಗ್ ಬಾರೇ, ಮನೆ ತಾವು ನೋಡ್ಕ್ಯಂತ ಹೋಗ್ ಬಾ.
ಏ ನಡ್ರಿ ಅಮ್ಮಯ್ಯರ, ಗೊತ್ತಾತು.
ಅಜ, ಈ ಅಜ್ಜಿ ನನಗೆ ಆಟ ಸಾಮಾನ್ ಕೊಡಿಸ್ತಾತ ಹೆಂಗ ಜಾತ್ರೆಗೆ? ಇಂತಾವ್ ದುಡ್ಡಿದ್ರೆ ಕೊಡಜ.
ಏ ನಂತಾವ್ ಎಲ್ಲಿ ತರ್ತೀಯ? ಹಾಂ ನಂತಾವ್ ಯಾವ ದುಡ್ಡು ಇಲ್ಲ ಏನೂ ಇಲ್ಲ, ಕೊಡ್ಸ್ತಾಳೋಗ್ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ತಾವ್ ಇರ್ತಾವೆ.
ಇರ್ತಾವ್ ಕಣಜ. ಆ ಅಜ್ಜಿ ಏನಾರ ಕೊಡಿಸ್ಲಿಲ್ಲ ಅಂದ್ರೆ ನಾನೇ ತಗೋಬೋದಲ್ಲ ದುಡ್ಡಿದ್ರೆ, ಅದಕ್ಕೆ ನಿಂತಾವ್ ಕೇಳ್ದೆ.
ಏ ಇಲ್ ಕಣ್ಲ ಪಾಪ, ನಂತವ ಯಾವ ದುಡ್ಡು ಇಲ್ಲ ಏನೂ ಇಲ್ಲ. ಹ್ಞೂ ನಿನ್ನೆಯ ತೆಂಗಿನಕಾಯಿ ಮಾಡ್ದವ ದುಡ್ಡು ಕೊಡ್ತಾನವನ ಅಂತ ಅಂದೆ, ಅವನು ಅಂಗಡಿ ಅವ್ನು ದುಡ್ಡು ಕೊಟ್ಟಿಲ್ಲ, ನಾಳೆಯ ಕೊಡ್ತಾನೆ ಅಂದಾನೆ. ಹ್ಞೂ ಬೇಕಾದ್ರೆ ಯಾರ ಹತ್ರನ ಇಸ್ಕೊಂಡ್ ತಗ, ಹ್ಞೂ ನಾಳೆಯ ಕೊಡ್ತೀನಿ.
ಹ್ಮ್ ನಾನೇ ಬಾರಿ ದೊಡ್ಡ ಮನ್ಸ್ ನೋಡು, ನನಗೆ ಯಾರ ಸಾಲ ಕೊಡಕ್ ಹೋಗಾರ ದುಡ್ಡ. ಏ ಹೋಗ ಜಾತ್ರೆಗೆ.
ಮತ್ತಿನ್ನೇನು ಮಾಡ್ತೀಯ? ನಿಮ್ಮ ಅಜ್ಜಿ ಕೊಡಿಸ್ತಾಳೆ ಹೋಗು. ಹ್ಞೂ ನಿನಗಿಲ್ಲ ಅಂತಾಳ ನಿಮ್ಮ ಅಜ್ಜಿ, ನೀನು ಏಳು ಹೇಳಿದ್ರು ಕೊಡಿಸ್ತಾಳೆ. ಹಾಂ ಸುಮ್ಮನೆ ಹಂಗೆ ನಿಂಗೆ ತಾವಂಗೆ ಆಡ್ತಾಳೆ ಆಟೆಯ. ಹೋಗು ಹೋಗು, ನಿನಗೆ ಗೊತ್ತಿಲ್ವೇ ನಿಮ್ಮ ಅಜ್ಜಿ ತಾವ ಹೆಂಗೆ ತಗೋಬೇಕು ಅನ್ನೋದು?
ಸರಿ ಬಿಡಜ್ಜ, ಅಜ್ಜಿ ತಾವ ಹೆಂಗ್ ತಗೋಬೇಕು ಅನ್ನೋದ್ ನಂಗೆ ಗೊತ್ತೈತೆ. ಹ್ಮ್ ನಾನ್ ಬರ್ತೀನಿ, ಮಂತೆ ಹುಷಾರು.
ಆಹಾ ದೊಡ್ಡ ಮನುಷ್ಯ ನನಗೆ ಹೇಳಕ್ ಬರ್ತಾನೆ ಮಂತೆ ಹುಷಾರು ಅಂತಂದು. ಹೋಗ್ ಹೋಗ್ಲಾ, ನಿಮ್ಮ ಅಜ್ಜಿ ಕರ್ತಾಳೆ ನೋಡು, ಹೋಗ್ಲಾ.
ಲೇ ಪಾಪ ಬಾರ್ಲಾ.
ಬಂದೆ ಕಣಜ್ಜಿ.
ಅಜಾವ್ ದಾನಗಳಿಗೆ ಒಟ್ ಮೇವ್ ಹಾಕಿ ನೀರ್ ಕುಡ್ಸು.
ಹ್ಞೂ.
ಎಷ್ಟಾತಪ್ಪ ತಮ್ಮ?
ಅಜ್ಜಿ ಮೂರ್ ಫುಲ್ ಸೀಟು, ಎರಡು ಹಾಫ್ ಸೀಟು, ನಾಲ್ಕು ಸೀಟ್ ಆತಜ್ಜಿ. ಆ, ಒಂದಕ್ಕೆ ಇಪ್ಪತ್ತು ರೂಪಾಯಿ ಕಣಜ್ಜಿ, ಒಂದ್ ಸೀಟಿಗೆ ಇಪ್ಪತ್ತು ರೂಪಾಯಿ. ಆ, ಒಟ್ಟು ಏಟಾತು? ಎಂಬತ್ತು ರೂಪಾಯಿ ಆತ್ ನೋಡಜ್ಜಿ, ಎಂಬತ್ತು ರೂಪಾಯಿ ಕೊಡು.
ಹಾ ಯೋನ್ ಹೇಳ್ತದಿ ಮಾರಾಯ, ಪಕ್ಕ ದೂರಿಂದ ಇಲ್ಲಿ ಕರ್ಕೊಂಬಂದ್ ಬಿಡಕ್ಕಿ ಇಪ್ಪತ್ತು ರೂಪಾಯಿ ಒಂದ್ ಸೀಟೆ? ಹಾ ಯೋನ್ ಮಾತಾಡ್ತೀಯೋ ಮಾರಾಯ ನೀನು? ಹಾ ಐದ್ ರೂಪಾಯಿ ಎಂಟ್ ರೂಪಾಯಿ ಕೊಟ್ಟು ಬರ್ತೀವಿ ನಾವು, ನೀನೇನು ಇಪ್ಪತ್ತು ರೂಪಾಯಿ ಸೀಟ್ ಮಾಡ್ತೀಯಲ್ಲ. ಯೋನ್ ಜಾತ್ರೆ ಅಂತ ಹೇಳಿ ಬಲು ದುಬಾರಿ ಮಾಡಿರಂಗದೀಯಲ್ಲ.
ಹ್ಞೂ ಕಣಜ್ಜಿ, ಮತ್ತೆ ಮತ್ತೆ ಇಂಥ ಜಾತ್ರೆಗಳಾಗೆ ನಮಗ್ ಲಾಭ.
ಹಾ ನಿನಗ್ ಲಾಭ ಆಕತಿ ಅಂತ ಹೇಳಿ ಹೆಂಗ್ ಬೇಕಂಗ್ ರೇಟ್ ಕೊಡಕಾಕತ್ತೇನಪ್ಪ ತಮ್ಮ? ಹಾ ಯೋನು ಯೋನು ಒಂದ್ ರೂಪಾಯಿ ಎರಡ್ ರೂಪಾಯಿ ಹೆಚ್ಚು ಕಡಿಮೆ ಲಾಭ ಇಟ್ಕೊಂಡ್ ಮಾಡ್ತಾರೆ, ನೀನೇನಪ್ಪ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭ ಇಟ್ಕೊಂಡ್ ಮಾಡ್ತೀಯ?
ಅಜ್ಜಿ, ನೀನ್ ಯಾವ ಕಾಲದಾಗದಿ ಏನ? ಓ, ನೀನ್ ಕೊಡೋ ಒಂದ್ ರೂಪಾಯಿ ಎರಡ್ ರೂಪಾಯಿ ಲಾಭದಾಗೆ ನಮ್ಗೆ ಯಾತ್ರದ್ದು ಸಿಗಲ್ಲ.
ಏ ನೋಡಪ್ಪ ತಮ್ಮ, ಹಾ ನಾವ್ ಯಾವಾಗ್ಲೂ ಎಂಟ್ ರೂಪಾಯಿ ಇಲ್ಲ ಐದ್ ರೂಪಾಯಿ ಕೊಟ್ಟು ಬರ್ತಿದ್ವಿ. ಹಾ ಈಗ ಯೋನ ಪಾಪ ಜಾತ್ರೆ ಅಂತ ನೀನು ಹಿಂಗ ಆಡ್ತಿದ್ಯಾ ಅಂತ ಹೇಳಿ ಹತ್ತು ರೂಪಾಯಿಗೊಂದ್ ಸೀಟ್ ಮಾಡ್ತಾ ಇದೀನಿ ನೋಡು. ಹ್ಮ್
ಮತ್ತೆ ನೀನೇ ಆಟ ಓಡಿಸ್ಕೊಂಡು ಹೋಗ್ಬಿಡಜ್ಜಿ. ಹತ್ತು ರೂಪಾಯಿ ಸೀಟ್ ಮಾಡ್ಕೊಂಡು ಅಲ್ಲಿವರೆಗೂ ಹತ್ಕೊಂಡು ಇಲ್ಲಿ ಬಂದು ಇಳಿಯೋವರೆಗೂ ಸುಮ್ ಬಂದಿದೀಯಾ. ಈಗ ಹತ್ಕೊಂಡ್ ಬಂದ್ಮೇಲೆ ಹತ್ಕೊಂಬಂದು ಈಗಲ್ಲ ದುಡ್ಡು ಕೊಡಕ್ ಚೌಕಾಸಿ ಮಾಡ್ತೀಯ? ಸುಮ್ ಕೊಡಜ್ಜಿ. ಹಾ, ಇಪ್ಪತ್ತು ರೂಪಾಯಿ ಒಂದು ಸೀಟೆ.
ಅಲ್ಲೋ ತಮ್ಮ, ಎಂಟು ರೂಪಾಯಿ ಕೊಡ್ತೀನಿ ಅಂತ ಹೇಳ್ದವಳು ಈಗ ಎರಡು ರೂಪಾಯಿ ಸೇರಿಸಿ ಹತ್ತು ರೂಪಾಯಿ ಸೀಟ್ ಕೊಡ್ತೀನಿ ಅಂತ ಹೇಳ್ತಾ ಇದೀನಿ. ಏನ್ ಹಿಂಗ್ ಮಾತಾಡ್ತೀಯಲ್ಲ? ಆ ನಂಗೆ ಕೊಡೋದು ಆಟೆಯ, ಹತ್ತು ರೂಪಾಯಿಗೆ ಒಂದ್ ಸೀಟ್ ತಗಂದ್ರು ತಗ, ಬಿಟ್ರು ಬಿಡು, ಹೋಗ್ತಾ ಇರ್ತೀನಿ ನಾನು.
ಅಯ್ಯ, ಇದೊಳ್ಳೆ ಕತಿ ಆತ್ ನೋಡ ಈ ಅಜ್ಜಿದು. ಹತ್ಕೊಂಬರೋವರೆಗೂ ಹತ್ಕೊಂಬಂದು ಈಗ ದುಡ್ಡು ಕೊಡಕ್ ಹೆಂಗ್ ಆಡ್ತತಿ ಅಜ್ಜಿ? ಏ ಅಜ್ಜಿ, ನೀನು ಹತ್ತಕ್ಕಿಂತ ಮುಂಚೆ ಹೇಳ್ಬೇಕಾಗಿತ್ತು. ಹ್ಞೂ, ನಾನು ಕೊಡೋದೇ ಹತ್ತು ರೂಪಾಯಿ ಅಂತ ಹೇಳಿ ನಾನು ಹತ್ರಸ್ಕೊಂತಿರ್ಲಿಲ್ಲ.
ಅಯ್ಯೋ ಅಯ್ಯೋ, ನನಗೇನ್ ಗೊತ್ತಪ್ಪ ಸ್ವಾಮಿ, ನೀನ್ ಇಪ್ಪತ್ತು ರೂಪಾಯಿ ಒಂದ್ ಸೀಟ್ ಮಾಡಿಯಾ ಅಂತ ಹೇಳಿ. ಹ್ಮ್, ನಾವ್ ಯಾವಾಗ್ಲೂ ಬರೋ ತರನೆಯ ಇರ್ತತ್ ರೇಟು ಅಂತ ಹೊತ್ಕೊಂಡ್ವಿ. ಹಾ, ನಮ್ಗೇನ್ ಗೊತ್ತು ನೀನು ಇಷ್ಟ್ ದುಬಾರಿ ಏಟ್ ರೇಟ್ ರೇಟ್ ಏರ್ಸಿದ್ಯಾ ಅಂತ ಹೇಳಿ.
ಈಗ ಏನಜ್ಜಿ ನೀನು ಕೊಡ್ತೀಯ ಕೊಡಲ್ವೋ?
ಲೋ ತಮ್ಮ, ನಾನ್ ಕೊಡೋದ್ ಆಟೆಯ. ಹ್ಮ್, ತಗಂತೀಯ ಬಿಡ್ತೀಯ ಹೇಳು, ಒತ್ತಕತ್ ನನಗೆ. ದೇವ್ರಿಗೆ ಹೋಗಲ್ಲ, ಹಣ್ಣು ಕಾಯಿ ಮಾಡಿಸ್ಬೇಕು. ಗುಂಡು ಹೋಗ್ಲಿ ಬಿಡು, ಗುಂಡು ಹೋಗ್ಲಿ ಕೊಟ್ಬಿಡು. ಏ ಸುಮ್ ನಿಂತ್ಕೊಳ್ಳೆ ರಂಗು, ನಿನ್ಗೆ ಹೆಂಗ್ ಗೊತ್ತಾಕತ್ತೆ? ಆ ಇಂಥವ್ರಿಗೆಲ್ಲ ಹಿಂಗೆ ಬುದ್ಧಿ ಕಲ್ಸ್ಬೇಕು. ಆ ನೋಡಲ್ಲಿ ಇಪ್ಪತ್ತು ರೂಪಾಯಿ ಸೀಟ್ ಮಾಡಿ ಕುತ್ಕೊಂಡನ್ ಮಾರಾಯ, ಹತ್ತು ರೂಪಾಯಿಗೆ ಒಂದ್ ಸೀಟ್ ಇರೋದನ್ನ. ಆ ಇವನ್ಗೆ ಹತ್ತು ರೂಪಾಯಿ ಲಾಭ. ಆ ಇವನ್ ಜಾತ್ರೆ ಐತಂದ್ ಮಾತ್ರಕ್ಕೆ ಇವನ್ ಬೇಕಾದಂಗ್ ರೇಟ್ ಮಾಡ್ಬೋದೆ?
ಓ ಅಜ್ಜಿ, ಎಲ್ಲ ಆಟದವರು ಅದೇ ರೇಟೆ ಮಾಡಿರೋದು. ಹ್ಞೂ, ನಾನು ಏನು ಸ್ಪೆಷಲ್ ಆಗಿ ಮಾಡಿಲ್ಲ. ಹ್ಞೂ, ನೀನು ಬೇರೆ ಆಟ ಹಿಡ್ಕೊಂಡ್ ಬರ್ಬೇಕಾಗಿತ್ತು ಗೊತ್ತಾಕುತ್ತು. ಓ ಏನೋ ಹೋಗ್ಲಿ ಪಾಪ ವಯಸ್ಸಾದವ್ರ ಅಜ್ಜಿ ಅಂತ ಹತ್ರಸ್ಕೊಂಬಂದ್ರೆ ನೀನೇನು ಹಿಂಗೆ ಮಾತಾಡ್ತೀಯ, ನನಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ.
ಮತ್ತೆ ಇನ್ನೆಂಗ್ ಮಾತಾಡ್ಬೇಕು? ನೀನೇನ್ ಹಿಂಗ್ ಮಾತಾಡ್ತೀಯ? ಕೊಟ್ಟದ್ದು ನಿಸ್ಕೊಳ್ಳ ತಮ್ಮ ಅಂತ ಅಂದ್ರೆ ಮತ್ತಿನ್ನೇನು ಜೋರ್ ಮಾಡಿ ಮಾತಾಡ್ತೀಯಲ್ಲ. ಈಗೇನ್ ತಗಂತಿ ತಗನಲ್ಲ?
ಅಯ್ಯ ಅಯ್ಯ, ನೀನ್ ಹಿಂಗ್ ಮಾತಾಡೋದ್ ನೋಡಿದ್ರೆ ಇನ್ನೇನ್ ನನ್ ಕೇಳ್ದೊಟ್ಟು ಕೊಡ್ತೀಯ ಹೇಳು. ತಂಬ ತಂಬ. ಹಾ, ಏನೋ ಎಲ್ಲ ಫ್ರೀ ಬಿಟ್ಟೆ ಅಂತ ಅನ್ಕೊಂತೀನಿ, ಕೊಡು ಕೊಡು.
ಓ ಅಪ್ಪಣ್ಣ ಫ್ರೀ ಬಿಟ್ಬಿಡ್ತಾನೆ. ಹಾ, ಇರೋದೇ ಎಂಟು ರೂಪಾಯಿ ಸೀಟು. ಹ್ಮ್, ಅಲ್ಲಿಗೂ ಹತ್ತು ರೂಪಾಯಿ ಸೀಟ್ ಮಾಡ್ಕೊಡ್ತಿರೋದು. ಹ್ಮ್, ಫ್ರೀ ಬಿಟ್ಬಿಡ್ತಾನ ಫ್ರೀನ.
ಏನ್ ಸುಮ್ಮನದಿನಿ ಅಂತ ಹೇಳಿಬಿಟ್ಟು ಈ ಅಜ್ಜಿ ಬಾಯ್ ಬಂದಂಗೆ ಮಾತಾಡ್ತಾಳೆ. ಹಾ, ಈ ಅಜ್ಜಿ ಜಾಗದ ಬೇರೆ ಯಾರ ಗಣಸಿದ್ರೆ ಇತ್ತು. ಏನೋ ಪಾಪ ಹೋಗ್ಲಿ ವಯಸ್ಸಾದ ಮುದುಕಿ ಅಂದ್ರೆ ಓ ಭಾರಿ ಘಾಟೆದಾಳೆ ಮುದುಕಿ.
ಏನಾತಮ್ಮ ಆ ಕಡೆ ತಿರ್ಕೊಂಡ್ ಗೊಣ ಗೊಣ ಅಂತೀಯ, ಇವನ್ ಕೊಡಕ ಬೇಡ.
ಅಯ್ಯೋ ತಂಬರವ ಅಜ್ಜಿ, ತಮ್ ತಂಬ.
ತಗ ಐವತ್ತು ರೂಪಾಯಿ, ನಲವತ್ತು ರೂಪಾಯಿ ಮುರ್ಕೊಂಡು ಹತ್ತು ರೂಪಾಯಿ ಚೇಂಜ್ ಕೊಡು.
ಯಾಕಜ್ಜಿ?
ಯಾಕಜ್ಜಿ? ಹತ್ತು ರೂಪಾಯಿ ಒಂದ್ ಸೀಟ್ ಅಂತ ಹೇಳಿದ್ನಲ್ಲ, ಹತ್ತು ರೂಪಾಯಿ ಒಂದ್ ಸೀಟು, ಮೂರ್ ಸೀಟ್ ಮೂವತ್ತು ರೂಪಾಯಿ. ಈ ಸಣ್ಣ ಹುಡುಗರ್ದು ಅರ್ಧ ಅರ್ಧ ನಲವತ್ತು ರೂಪಾಯಿ, ಐದೈದು ರೂಪಾಯಿದು ನಲವತ್ತು ರೂಪಾಯಿ ಆತಲ್ಲ, ನಲವತ್ತು ರೂಪಾಯಿ. ಆ ಇನ್ಯೋ ನಿನಗೆ ಹತ್ತು ರೂಪಾಯಿ ಬೇರೆ ಬಿಡ್ಬೇಕಾ? ಹಾ, ಹತ್ತು ರೂಪಾಯಿ ಚೇಂಜ್ ಕೊಡು.
ಓ ಆತ್ ಬಿಡಜ್ಜಿ, ಇವನ ಆಟ ಅಂತ ಗದರ್ಸ್ತೀಯ, ಅದನ್ನ ನಿಧಾನವಾಗಿ ಹೇಳು.
ನಾ ಮಾತಾಡೋದೇ ಹಂಗೆ. ತಮ್ ತಂಬ ಹತ್ತು ರೂಪಾಯಿ ಚೇಂಜ್ ತಂಬ, ಒತ್ತಾಕತಿ.
ಹತ್ತು ರೂಪಾಯಿ ಚೇಂಜ್ ಇಲ್ಲ ಕಣಜ್ಜಿ.
ಆ ನೀ ಹಿಂಗ್ ಹೇಳ್ಬಿಟ್ರೆ ನಾನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿಯ. ತಗಿ ತಗಿ, ಜೇಬ್ನೆ ಹುಡುಕಿ ಹುಡುಕ್ ಕೊಡು.
ನೀನ್ ಎಲ್ಲರೂ ಹತ್ತು ರೂಪಾಯಿ ಇಸ್ಕೊಳ್ಳೋದ್ ಬಿಟ್ಬಿಟ್ಟಿಯ, ಬಿಟ್ಬಿಟ್ರೆ ಪ್ರಪಂಚನೇ ಮುಳುಗೋಗ್ಬಿಡ್ತತಿ.
ಹ್ಞೂ ಕೊಡು ಕೊಡು, ಪ್ರಪಂಚ ಯಾಕೆ ಮುಳುಕೇಳು ಹೋಲ್ದು, ನನ್ನ ಹತ್ತು ರೂಪಾಯಿ ನನಗೆ ಕೊಡು ಗಡಗಡ.
ಹ್ಞೂ ತಗೊಳಜ್ಜಿ ಹತ್ತು ರೂಪಾಯಿ.
ಆ ಈಗ ಎಲ್ಲಿಂದ ಬಂತ ಮತ್ತೆ ಹತ್ತು ರೂಪಾಯಿ? ಇಟ್ಕೊಂಡು ಇಲ್ಲ ಅಂತ ಸುಳ್ಳು ಹೇಳ್ತೀಯ? ಆ ನನ್ನ ಹತ್ರ ಎಲ್ಲ ನಡೆಯಲ್ಲ ಇದು.
ಗೊತ್ತಾತ್ ಬಿಡವ ಅಜ್ಜಿ, ನಿನ್ನ ಹತ್ರ ಇದೆಲ್ಲ ನಡೆಯಲ್ಲ ಅಂತ ಹೇಳಿ. ಹ್ಞೂ ನೀನ್ ಬಾರಿ ಘಾಟಿ ಅದಿ ಬಿಡು.
ಹಾ ಇಲ್ಲ ಮತ್ತೆ ಘಾಟಿ ಇಲ್ಲ ಅಂದ್ರೆ ನಿಮ್ಮಂತರು ಹಾ ನಮ್ಮನ್ ದೇಪ್ಸ್ಕೊಂಡ್ಬಿಡ್ತೀರ.
ಆತಾತ್ ಹೋಗ್ವಾ ಅಜ್ಜಿ, ಹೋಗ್ ಹೋಗು. ಹ್ಞೂ ಇಂಥವ್ರು ಒಂದ್ ನಾಲ್ಕು ಜನ ನನಗೆ ದಿನ ಸಿಕ್ಬಿಟ್ರೆ ಗಿರಾಕಿಗಳು, ನಾ ಉದ್ಧಾರ ಆದಂಗೆ.
ಹಾ ನೀ ಉದ್ಧಾರ ಆಗಕ್ಕಿಲ್ ಬಿಡು. ಹಿಂಗ್ ಮೋಸ ಮಾಡಿ ದುಡ್ಡು ಹೊಡೆಯೋರು ಯಾವತ್ತೂ ಉದ್ಧಾರ ಆಗಲ್ಲ. ಹ್ಮ್ ನೀ ಎತ್ತಿಂದ ಅದಕ್ಕೆ ಏನ್ ರೇಟ್ ಇರ್ತತ ಅದನ್ನ ಮಾಡ್ದಾರ ಉದ್ಧಾರ ಆಗ್ತಾರೆ. ಹಾ ನೀವ್ ಹಂಗ ದುಡ್ಡು ಸಿಗ್ತತೆ ಅಂತ ಹೇಳಿ ಇದ್ದದ್ದು ರೇಟ್ ಮಾಡೋರು ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ.
ಸಾಕ್ ಬಿಡಜ್ಜಿ, ಎಷ್ಟು ಮಾತಾಡ್ತೀಯ, ಹೋಗ್ ಹೋಗು, ಓದ್ತಕ್ಕ ತಣ್ಣ ಕೈ ಮಾಡ್ಸಕ್ಕೆ.
ಒಕ್ಕೊಂಬಿಡ ಮಾರಾಯ, ನನಗೆ ಗೊತ್ತಾಯ್ತು ಹೋಗೋದು, ನೀನೇನ್ ಹೇಳೋದು ಹೋಗು ಅಂತ.
ಅಜ್ಜಿ ಬಾರಜ್ಜಿ, ಈ ಅಣ್ಣನ ಹತ್ರ ಜಗಳ ಮಾಡೋದ್ ನಿಲ್ಸಂಗೆ ಇಲ್ಲ. ಎಲ್ಲಿ ಈಗ ನಿಲ್ಲಿಸ್ತೀಯ, ಆಗ ನಿಲ್ಲಿಸ್ತೀಯ ಅಂತ ನಾನು ಕಾಯ್ತಾನೆ ಇದ್ದೀನಿ. ಏ, ಬಾರಜ್ಜಿ ಹೋಗೋಣ ಬೇಗ, ಈ ಅಣ್ಣನ ಹತ್ರ ಏನ್ ಮಾತಾಡ್ಕೊಂಡು ನಿಂತ್ಕಂತೀಯ?
ಲೇ ಸುಮ್ ನಡಿಲ್ಲ ನೀನು, ನಿನ್ಗೇನ್ ಗೊತ್ತಾಕತಿ? ಓ ಓ ಸುಮ್ನಿರ್ತೀವಂತ ಹೇಳಿ ಯಾಮಾರ್ಸಕ್ ಬರ್ತಾರೆ. ಏಯ್ ನಡ್ರ ಹೋಗ. ಏ ಅಮ್ಮಯ್ಯ, ಹಣ್ಣುಕಾಯಿ ತಗೋಬಾರಿ, ಹಣ್ಣುಕಾಯಿ ಮಾಡ್ಸಕ್ಕೆ.
ಹ್ಞೂ ಸರಿ ಕಣತ್ತೆ, ಇಲ್ಲೇ ತಗೋಣ, ಅಲ್ಲಿ ಮುಂದೆ ಹೋಗೋಣ.
ಇನ್ನೊಂದಿಟ್ಟು ಮುಂದೋಗ ನಡಿ, ಇಲ್ಲೇನ್ ತಗಂತಿ?
ಅಪ್ಪ ಪಾಪ ಯೋನ್ ಘಾಟಿ ಮುದುಕಿನೋ ಯೋನ್. ಆ ನನ್ನನ್ನೇ ಅಲ್ಲಾಡಿಸ್ತಾಳಲ್ಲ. ಆ ಎಲ್ಲರೂ ರೇಟ್ ಮಾಡ ಅಂತ ಇಪ್ಪತ್ತು ರೂಪಾಯಿ ರೇಟ್ ಮಾಡಿ ನಾನು ಆಟ ಓಡಿಸ್ಕೊಂಬಂದ್ರೆ ನನಗೆ ಹತ್ತು ರೂಪಾಯಿ ಸೀಟ್ ಮಾಡಿ ಆ ಕೊನೆಗೂ ಅಜ್ಜಿ ಅಂತ ಕೊಟ್ಟೋಗ್ಬಿಟ್ಲಲ್ಲ ಘಾಟಿ ಮುದುಕಿ.